ನನಗೆ ಧರ್ಮದ ಮೇಲೆ ನಂಬಿಕೆ ಇದೆ, ಹೀಗಾಗಿ ಪೂಜೆ ಮಾಡ್ತೀನಿ ನಾನು. ಮತ್ತೆ ಇನ್ನೊಂದು ಪ್ಲೇಸ್ ಸಿಟಿ ರವಿ ಅವರಿಗೆ ಹತ್ಯೆ ಮಾಡೋದಾಗಿ ಬೆದರಿಕೆ ಹಾಕಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕ್ಷಮೆ ಕೇಳದೆ ಹೋದ್ರೆ ನಾವು ಹತ್ಯೆ ಮಾಡ್ತೀವಿ. ಸಿಟಿ ರವಿ ಮತ್ತು ಮಗನಿಗೆ ಬೆದರಿಕೆ ಹಾಕಿದ್ದಾರೆ.
ನೋಡ್ರಿ, ಸಿಟಿ ರವಿ ಕೇಸ್ನಲ್ಲಿ ಸರ್ಕಾರ ಮತ್ತು ಸರ್ಕಾರದ ಸಪೋರ್ಟ್ನಿಂದಾಗಿ ಸತತವಾಗಿ ಅತ್ಯಂತ ಬೇಜವಾಬ್ದಾರಿತೆಯಿಂದ ಮತ್ತು ಒಂದು ರೀತಿ ವೈರತ್ವದ ಭಾವದಿಂದ, ಸೇಡಿನ ಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಬದುಕಿನಲ್ಲಿ ಯಾವಾಗಲೂ ಇದ್ದಂಥವ್ರು ನಾವು ಕಾನೂನನ್ನು ಕೈಗೆ ತೆಗೆದುಕೊಳ್ಳಲಿಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ, ಅಥವಾ ಸಾಮಾನ್ಯ ಜನರಿಗೆ ಇಲ್ಲ ಅಂದಮೇಲೆ ನಾವು ಕಾನೂನು ಮಾಡೋರು, ನಾವು we are law makers. ಹಾಗಾಗಿ ಅವತ್ತೇ ಯಾರು ಸಿಟಿ ರವಿ ಅವರ ಮೇಲೆ ಹಲ್ಲೆ ಮಾಡಿದ್ರು ವಿಧಾನಸೌಧದೊಳಗೆ ನುಗ್ಗಿ, ಅವ್ರ ಮೇಲೆ ಕ್ರಮ ಇಲ್ಲ. ಸಿಟಿ ರವಿ ಅವರ ಮೇಲೆ ಬಂದಂಥ ಆರೋಪದ ಮೇಲೆ ತಕ್ಷಣ ಕ್ರಮ ಮತ್ತು ಎಲ್ಲೆಲ್ಲಿ ಓಡಾಡಿಸಿದ್ರು ಏನು ಇದರ ಬಗ್ಗೆ ಎಲ್ಲ ನಾನು ಸಾಕಷ್ಟು ಸಂದರ್ಭದಲ್ಲಿ ಬೇರೆ ಬೇರೆ ಕಡೆ ನಿಮ್ಮ ಇಲ್ಲಿ ನಾನು ಮಾತನಾಡಿದ್ದೇನೆ. ಹಾಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಇದು ಒಳ್ಳೆಯ ಬೆಳವಣಿಗೆಗಳಲ್ಲ. ಕರ್ನಾಟಕ ಒಂದು ಸುಸಂಸ್ಕೃತ ರಾಜ್ಯ. ಹಾಗಾಗಿ ಯಾವ ರೀತಿ ಬೆದರಿಕೆ ಕರೆಯನ್ನ ಮಾಡಿದ್ದಾರೆ, ಇದು ಸರ್ಕಾರ ಮತ್ತು ಪೊಲೀಸರು ಮನಸ್ಸು ಮಾಡಿದ್ರೆ ಒಂದು ಗಂಟೆಯಲ್ಲಿ ಕಂಡು ಹಿಡಿತಾರೆ. ಅವ್ರನ್ನ ಕಂಡು ಹಿಡಿದು ತಕ್ಷಣ ಅವರಿಗೆ ಕಾನೂನಿನ ಕ್ರಮವನ್ನು ಜರುಗಿಸಬೇಕು, ಅವರಿಗೆ ಸೂಕ್ತವಾದಂಥ ಶಾಸ್ತಿಯನ್ನು ಮಾಡಬೇಕು ಕಾನೂನು ಪ್ರಕಾರ. ಇಲ್ಲ ಅಂದ್ರೆ ಈ ರೀತಿ ಗುಂಡಾಗಿರಿ ಬೆಳಿತಾವೆ.
ನನಗೆ ಧರ್ಮದ ಮೇಲೆ ನಂಬಿಕೆ ಇದೆ, ಹೀಗಾಗಿ ಪೂಜೆ ಮಾಡ್ತೀನಿ ನಾನು. ಮತ್ತೆ ಇನ್ನೊಂದು ಪ್ಲೇಸ್ ಸಿಟಿ ರವಿ ಅವರಿಗೆ ಹತ್ಯೆ ಮಾಡೋದಾಗಿ ಬೆದರಿಕೆ ಹಾಕಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕ್ಷಮೆ ಕೇಳದೆ ಹೋದ್ರೆ ನಾವು ಹತ್ಯೆ ಮಾಡ್ತೀವಿ. ಸಿಟಿ ರವಿ ಮತ್ತು ಮಗನಿಗೆ ಬೆದರಿಕೆ ಹಾಕಿದ್ದಾರೆ.
ನೋಡ್ರಿ, ಸಿಟಿ ರವಿ ಕೇಸ್ನಲ್ಲಿ ಸರ್ಕಾರ ಮತ್ತು ಸರ್ಕಾರದ ಸಪೋರ್ಟ್ನಿಂದಾಗಿ ಸತತವಾಗಿ ಅತ್ಯಂತ ಬೇಜವಾಬ್ದಾರಿತೆಯಿಂದ ಮತ್ತು ಒಂದು ರೀತಿ ವೈರತ್ವದ ಭಾವದಿಂದ, ಸೇಡಿನ ಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಬದುಕಿನಲ್ಲಿ ಯಾವಾಗಲೂ ಇದ್ದಂಥವ್ರು ನಾವು ಕಾನೂನನ್ನು ಕೈಗೆ ತೆಗೆದುಕೊಳ್ಳಲಿಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ, ಅಥವಾ ಸಾಮಾನ್ಯ ಜನರಿಗೆ ಇಲ್ಲ ಅಂದಮೇಲೆ ನಾವು ಕಾನೂನು ಮಾಡೋರು, ನಾವು we are law makers. ಹಾಗಾಗಿ ಅವತ್ತೇ ಯಾರು ಸಿಟಿ ರವಿ ಅವರ ಮೇಲೆ ಹಲ್ಲೆ ಮಾಡಿದ್ರು ವಿಧಾನಸೌಧದೊಳಗೆ ನುಗ್ಗಿ, ಅವ್ರ ಮೇಲೆ ಕ್ರಮ ಇಲ್ಲ. ಸಿಟಿ ರವಿ ಅವರ ಮೇಲೆ ಬಂದಂಥ ಆರೋಪದ ಮೇಲೆ ತಕ್ಷಣ ಕ್ರಮ ಮತ್ತು ಎಲ್ಲೆಲ್ಲಿ ಓಡಾಡಿಸಿದ್ರು ಏನು ಇದರ ಬಗ್ಗೆ ಎಲ್ಲ ನಾನು ಸಾಕಷ್ಟು ಸಂದರ್ಭದಲ್ಲಿ ಬೇರೆ ಬೇರೆ ಕಡೆ ನಿಮ್ಮ ಇಲ್ಲಿ ನಾನು ಮಾತನಾಡಿದ್ದೇನೆ. ಹಾಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಇದು ಒಳ್ಳೆಯ ಬೆಳವಣಿಗೆಗಳಲ್ಲ. ಕರ್ನಾಟಕ ಒಂದು ಸುಸಂಸ್ಕೃತ ರಾಜ್ಯ. ಹಾಗಾಗಿ ಯಾವ ರೀತಿ ಬೆದರಿಕೆ ಕರೆಯನ್ನ ಮಾಡಿದ್ದಾರೆ, ಇದು ಸರ್ಕಾರ ಮತ್ತು ಪೊಲೀಸರು ಮನಸ್ಸು ಮಾಡಿದ್ರೆ ಒಂದು ಗಂಟೆಯಲ್ಲಿ ಕಂಡು ಹಿಡಿತಾರೆ. ಅವ್ರನ್ನ ಕಂಡು ಹಿಡಿದು ತಕ್ಷಣ ಅವರಿಗೆ ಕಾನೂನಿನ ಕ್ರಮವನ್ನು ಜರುಗಿಸ್ಬೇಕು, ಅವರಿಗೆ ಸೂಕ್ತವಾದಂಥ ಶಾಸ್ತಿಯನ್ನು ಮಾಡಬೇಕು ಕಾನೂನು ಪ್ರಕಾರ. ಇಲ್ಲ ಅಂದ್ರೆ ಈ ರೀತಿ ಗುಂಡಾಗಿರಿ ಬೆಳಿತಾವೆ.
ಸರಿ ಸರ್, ಈಗ.